ಒಂದು ಸಣ್ಣ ಕಥೆ. ಗುರುವಿಗೆ ಶಿಷ್ಯ ಹೇಳ್ದ, ಗುರುದೇವ, ಆಶ್ರಮಕ್ಕೆ ಒಬ್ಬ ವ್ಯಕ್ತಿ ಹಸುವನ್ನು ದಾನವಾಗಿ ನೀಡಿದ್ದಾನೆ. ಗುರು ಹೇಳಿದ, ಒಳ್ಳೆಯದಾಯಿತು, ಕುಡಿಯೋಕೆ ಹಾಲು ಸಿಕ್ತು. ಹೀಗೆ ಒಂದು ವಾರದ ನಂತರ ಶಿಷ್ಯ ಬಂದು ಗುರುವಿನ ಹತ್ತಿರ, ಗುರುದೇವ, ಯಾವ ವ್ಯಕ್ತಿ ಒಂದು ವಾರದ ಹಿಂದೆ ಹಸು ನೀಡಿದ್ದಾನೋ ಅವನು ಅದನ್ನು ವಾಪಸ್ ತೆಗೆದುಕೊಂಡು ಹೋದ. ಗುರು, ಒಳ್ಳೆಯದಾಯಿತು, ಸಗಣಿ ಎತ್ತುವ ಕೆಲಸದಿಂದಾದರೂ ಮುಕ್ತಿ ಸಿಕ್ತು ಎಂದು ಹೇಳಿದರು. ಇದರ ಅರ್ಥ, ಪರಿಸ್ಥಿತಿ ಬದಲಾದರೆ ಮನಸ್ಥಿತಿ ಕೂಡ ಬದಲಾಯಿಸಬೇಕು. ದುಃಖ ಸುಖವಾಗಿ ಬದಲಾಗುತ್ತೆ ಅಂತ. ಈ ಕತೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.